ರೈತರ ಧ್ವನಿ ರೈತರ ಧ್ವನಿ ಹುಟ್ಟಿದ್ದೇ ಈ ಒಂದು ಬಂಡಾಯ ನೆಲದಿಂದ. ಮತ್ತು ರೈತ ಸಂಘಟನೆಗೆ ಜೀವ ಕೊಟ್ಟಂತ ಸ್ಥಳ ಯಾವ್ದಾರು ಇದ್ರೆ ಅದು ನವಲ್ಗುಂದ ಬಂಡಾಯ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ರೈತರು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಒಂದು ರೈತ ಸಂಘಟನೆಗೆ ಜೀವಂತವನ್ನು ಕೊಟ್ಟರು. ಅವತ್ತು ರೈತರ ಮೇಲೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇತ್ತು. ರೈತರ ಪರವಾಗಿ ಕಾನೂನು ಇರಲಿಲ್ಲ, ರೈತರ ಧ್ವನಿ ಇರಲಿಲ್ಲ, ರೈತರ ಹೋರಾಟಕ್ಕೆ ಒಂದು ಅವ್ರದ್ದೇ ಆಗಿರುವಂಥದ್ದು ಒಂದು ಚಿಹ್ನೆ ಇರಲಿಲ್ಲ. ಇವೆಲ್ಲ ಕೂಡ ಹುಟ್ಟಿದಂಥ ಸ್ಥಳ ಯಾವ್ದಾರು ಇದ್ರೆ ಅದು ನವಲ್ಗುಂದ ನರಗುಂದ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಒಂದು ಸ್ಥಳದಲ್ಲಿ ನಾವು ಕಳಸಾ ಬಂಡೂರಿ ವಿಷಯವಾಗಿ ಸಾಕಷ್ಟು ಹೋರಾಟ ಮಾಡಿದ್ರು. ಈ ಭಾಗದಲ್ಲಿ ಕೇಂದ್ರದ ಮಂತ್ರಿ ಆದರು ನರೇಂದ್ರ ಮೋದಿ ಎಡಕ್ಕ ಬಲಕ್ಕೆ ನಿಂತ್ಕೊಂಡು ಪೋಸ್ ಕೊಡುವಂತವ್ರಿಗೆ ನಾವು ಓಟ್ ಹಾಕಿದ್ದೇವೆ. ಆಮೇಲೆ ಇದೇ ಭಾಗದಾಗಿಂದ ಇಬ್ಬರು ಉಪ ಮುಖ್ಯ ಮುಖ್ಯಮಂತ್ರಿ, ಮೂರು ಮಂದಿ ಮುಖ್ಯಮಂತ್ರಿ ಆದರು, ಬೊಮ್ಮಾಯರಾದ್ರು, ಅವ್ರ ಮಗ ಬಸವರಾಜ ಬೊಮ್ಮಾಯಿ ಆದ್ರು, ನಮ್ಮ ಭಾಗದಾಗ ಜಗದೀಶ್ ಶೆಟ್ಟರ್ ಆದ್ರು, ಕೇಂದ್ರದಾಗ ಸಾಕಷ್ಟು ಕೇಂದ್ರ ಮಂತ್ರಿ ಆದ್ರು ಕೂಡ ನಮ್ಮ ಭಾಗದ ಸಮಸ್ಯೆ ಜಲ್ಲಂತ ಸಮಸ್ಯೆ ಹಂಗೆ ಇದೆ. ಈ ವಿಷಯವಾಗಿ ನಾವು ಪ್ರತಿ ವರ್ಷ ಹೋರಾಟ ಮಾಡಿ ಮನವಿಯನ್ನ ಕೊಡ್ತಾನೆ ಬಂದಿರ್ತೇವೆ. ಆ ಪೂರ್ವ ಆ ಪೂರಕವಾಗಿ ನಮ್ಮ ರೈತ ಧ್ವನಿ ನಮ್ಮ ದಿವಂಗತ ಪುಟ್ಟಣ್ಣ ಅವರ ಚಿರಂಜೀವಿ ಆದಂಥ ಆತ್ಮೀಯರಾದಂಥ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣವರು ಕೂಡ ಇವತ್ತು ಅವ್ರ ತಂದೆಯವರು ನಿರಂತರವಾಗಿ ಬರ್ತಾ ಇದ್ರು. ರೈತ ಸಂಘಟನೆಯಿಂದ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ವೀರ್ಗಲ್ಗೆ ಮಾಲೆ ಹಾಕಿ ಶ್ರದ್ಧಾಂಜಲಿ ಸಲ್ಲಿಸೋದು ನಮ್ಮೆಲ್ಲರದು ಕರ್ತವ್ಯ, ರೈತ ಸಂಘಟನೆ ಇರುವುದು. ಆ ಪೂರ್ವಕವಾಗಿ ಕೂಡ ನಮ್ಮ ಧ್ವನಿಗೆ ಒಗ್ಗಟ್ಟು ನಮ್ಮ ಶಾಸಕರನ್ನ ದರ್ಶನ್ ಅವರು ಕೂಡ ಬಂದಾರ. ಈ ಒಂದು ಹೋರಾಟ ಮತ್ತು ನಾಳೆ ಸದನದಲ್ಲಿ ಏನಾಗಬೇಕು ಅದ್ರ ಪೂರಕವಾಗಿ ಅವ್ರು ಎರಡು ಮಾತಾಡ್ಬೇಕಂತ ಅಥವಾ ಅವರಲ್ಲಿ ಕೇಳ್ಕೊತೇವೆ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ರೈತ ಹುತಾತ್ಮರ ದಿನಾಚರಣೆ ಅಂಗವಾಗಿ ನಾವು ಮತ್ತು ಎಲ್ಲ ರೈತ ಹೋರಾಟಗಾರರು ರಾಜ್ಯದ ವಿವಿಧೆಡೆ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ರೈತ ಸಂಘದ ಹೋರಾಟ ಸತತವಾಗಿ ನಲವತ್ತು ವರ್ಷಗಳಿಂದ ರಾಜ್ಯದಲ್ಲಿ ನಡ್ಕೊಂಡು ಬರ್ತಾ ಇದೆ. ನಂಜುಂಡಸ್ವಾಮಿ ಅವರು ಸೇರಿದಂಗೆ ಹಲವಾರು ಜನರು ತ್ಯಾಗ ಮಾಡಿ ರೈತ ಸಂಘಟನೆಯನ್ನ ಕಟ್ಟಿದ್ದಾರೆ. ಅದನ್ನ ನಾವೆಲ್ಲ ಸೇರಿ ಮುಂದಕ್ಕೆ ಯಾವ ಥರ ಬೆಳೆಸ್ಕೊಂಡು ಹೋಗ್ಬೇಕು, ಒಗ್ಗಟ್ಟಾಗಿ ನಾವೆಲ್ಲ ಸೇರ್ಕೊಂಡು ನಮ್ಮ ನಮ್ಮ ಏನು ರೈತರ ಸಮಸ್ಯೆಗಳ ಬಗ್ಗೆ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ನಂದಾದ್ರೂ ಎಲ್ಲರಲ್ಲೂ ಮನವಿ. ಆ, ಅದ್ರ ಜೊತೆಗೆ ಈಗ ನಿಮ್ಗೆ ಗೊತ್ತಿರಂಗೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಹಲವಾರು ಸಮಸ್ಯೆಗಳಿವೆ. ರೈತರ ಸಮಸ್ಯೆ ಈಗಾಗಲೇ ಬೆಳೆ ಪರಿಹಾರದ ಬಗ್ಗೆ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಆ, ಈ ಭಾಗದ ಮಹದಾಯಿ ಹೋರಾಟ ವರ್ಷಾನುಗಟ್ಟಲೆಯಿಂದ ನಡೀತಾ ಇರೋಂಥದ್ದು, ಈ ಹಲವಾರು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ನಾವು ಆಗಲೇ ಪ್ರಶ್ನೆಗಳನ್ನು ಹಾಕಿದ್ದೀವಿ. ಆ, ಸಮಯ ಬಂದಾಗ ಅದನ್ನು ಪ್ರಶ್ನೆ ಬಂದಾಗ ಸಮಯ ಬಂದಾಗ ಅದನ್ನು ಚರ್ಚೆ ಮಾಡಿ ರೈತರ ಸಮಸ್ಯೆಗಳನ್ನ ಸರ್ಕಾರ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಆ, ಸರ್ಕಾರದ ಗಮನ ಸೆಳೆಯುವ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲಿ ಇನ್ನು ಹಲವಾರು ಆ, ಸಮಸ್ಯೆಗಳ ಬಗ್ಗೆ, ಈ ಭಾಗದ ಸಮಸ್ಯೆಗಳ ಬಗ್ಗೆನೂ ಒಂದು ಮೆಮೊರಾಂಡಮ್ ರೆಡಿ ಮಾಡ್ಕೊಂಡಿದ್ದಾರೆ. ಅದನ್ನ ಸರ್ಕಾರಕ್ಕೆ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಇವತ್ತು ಕೊಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.